ಇಂದಿನ ದಿವಸ ಸಡಿಲಗೊಳಿಸುವ ವ್ಯಾಯಾಮಗಳು ಅಂದರೆ ಸೂಕ್ಷ್ಮ ವ್ಯಾಯಾಮಗಳು ಈ ಅಭ್ಯಾಸವನ್ನು ಮಾಡೋಣ. ಇದು ಸೂಕ್ಷ್ಮ ವ್ಯಾಯಾಮದ ಭಾಗ ಒಂದು. ಸಡಿಲಗೊಳಿಸುವ ಅಭ್ಯಾಸಗಳು ಆರಂಭಿಕರಿಗಾಗಿ ಸರಳ ಜಂಟಿ ವ್ಯಾಯಾಮಗಳಾಗಿವೆ. ಈ ಅಭ್ಯಾಸಗಳು ಹೆಚ್ಚಿನ ಒತ್ತಡವನ್ನು ಉಂಟು ಮಾಡದೆ ಜಂಟಿಗಳಿಗೆ ಆರಂಭಿಕ ಚಲನೆಯನ್ನು ನೀಡಲು ಸಹಾಯ ಮಾಡುತ್ತದೆ. ಇಲ್ಲಿ ಕೆಳಗೆ ವಿವರಿಸಿದ ಅಭ್ಯಾಸಗಳನ್ನು ಕೈ ಬೆಂಬಲವನ್ನು ಹೊಂದಿರದ ಸರಳ ಕುರ್ಚಿ ಅಥವಾ ಸ್ಟೂಲಿನ ಮೇಲೆ ಕುಳಿತು ಮಾಡಬೇಕು. ಇವುಗಳನ್ನು ನಿಯಮಿತವಾಗಿ ಅಭ್ಯಾಸ ಮಾಡುವುದರಿಂದ ಜಂಟಿ ನಮ್ಯತೆ ಮತ್ತು ಬಲವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದು ಸೂರ್ಯ ನಮಸ್ಕಾರ ಮತ್ತು ಆಸನಗಳನ್ನು ಮಾಡಲು ಪೂರ್ವ ಸಿದ್ಧತಾ ಅಭ್ಯಾಸವಾಗಿವೆ. ಈ ಎಲ್ಲ ಅಭ್ಯಾಸಗಳಲ್ಲಿ ಉಸಿರಿನ ನಿಯಂತ್ರಣವನ್ನು ಗಮನದಲ್ಲಿ ಇಟ್ಟುಕೊಂಡು ಮಾಡಬೇಕು. ಉಸಿರಾಟದಲ್ಲಿ ಪೂರಕ ಮತ್ತು ರೇಚಕ ಎಂಬ ವಿಭಾಗಗಳಿವೆ. ಪೂರಕ ಎಂದರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುವ ಪ್ರಕ್ರಿಯೆ. ರೇಚಕ ಎಂದರೆ ಉಸಿರನ್ನು ಹೊರಗೆ ಹಾಕುವ ಪ್ರಕ್ರಿಯೆ. ಪ್ರಾರಂಭಿಕ ಸ್ಥಿತಿಗೆ ಯಾವುದಾದರೂ ಸರಳ ಕುರ್ಚಿಯ ಮೇಲೆ ಅಥವಾ ಸ್ಟೂಲಿನ ಮೇಲೆ ಕುಳಿತುಕೊಳ್ಳುವುದು. ಬೆನ್ನು ನೇರವಾಗಿರುತ್ತದೆ. ಎರಡು ಕೈಗಳನ್ನು ಎರಡು ತೊಡೆಯ ಮೇಲೆ ಇಡಬಹುದು. ಮೊದಲನೆಯ ಅಭ್ಯಾಸ ಕಾಲ್ಬೆರಳುಗಳನ್ನು ಮಡಿಸುವುದು. ಈ ಅಭ್ಯಾಸವನ್ನು ಒಂದೊಂದೇ ಕಾಲಿನಿಂದ ಮಾಡೋಣ. ಬಲಗಾಲನ್ನು ಸ್ವಲ್ಪ ಮುಂದಕ್ಕೆ ಇಡಿ. ಹಿಮ್ಮಡಿಯ ಭಾಗ ನೆಲದ ಮೇಲೆ ಇರಲಿ. ಪೂರಕವನ್ನು ಮಾಡ್ತಾ ಕಾಲ್ ಬೆರಳುಗಳನ್ನು ಮಾತ್ರ ಮಡಿಸಿ ಮುಂದಕ್ಕೆ, ರೇಚಕವನ್ನು ಮಾಡ್ತಾ ಕಾಲ್ ಬೆರಳುಗಳನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಿ. ಇದು ಒಂದು ಸುತ್ತು. ಇದೇ ರೀತಿ ಇನ್ನು ನಾಲ್ಕು ಬಾರಿ. ಇದೇ ವಿಧಾನ ಎಡಗಾಲಿನಲ್ಲಿ ಐದು ಬಾರಿ.
ಎರಡನೆಯ ಅಭ್ಯಾಸ, ಪಾದಗಳನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಆಡಿಸುವುದು. ಮಂಡಿಯನ್ನು ನೇರವಾಗಿ ಚಾಚಿ ಪೂರಕವನ್ನು ಮಾಡ್ತಾ ಇಡೀ ಪಾದವನ್ನು ಮೇಲಕ್ಕೆ ಎತ್ತಿ ರೇಚಕವನ್ನು ಮಾಡ್ತಾ ಪಾದವನ್ನು ಕೆಳಗಡೆ ಇಳಿಸಿ. ಇದೇ ಅಭ್ಯಾಸ ಇನ್ನು ನಾಲ್ಕು ಬಾರಿ. ಇದೇ ಅಭ್ಯಾಸ ಎಡಗಾಲಿನಲ್ಲಿ. ಮೂರನೆಯ ಅಭ್ಯಾಸ, ಪಾದಗಳನ್ನು ವೃತ್ತಾಕಾರವಾಗಿ ತಿರುಗಿಸುವುದು. ಬಲಗಾಲನ್ನು ಸ್ವಲ್ಪ ಮುಂದಕ್ಕೆ ಎತ್ತಿ ಹಿಮ್ಮಡಿಯ ಭಾಗದಿಂದ ಇಡೀ ಪಾದವನ್ನು ಗಡಿಯಾರದ ದಿಕ್ಕಿನಲ್ಲಿ ವೃತ್ತಾಕಾರವಾಗಿ ತಿರುಗಿಸಿ. ವಿರುದ್ಧ ದಿಕ್ಕಿನಲ್ಲಿ. ಈ ಅಭ್ಯಾಸವನ್ನು ಮಾಡುತ್ತಾ ಅರ್ಧ ಚಕ್ರ ಪೂರಕವಾಗಿರುತ್ತೆ, ಇನ್ನು ಅರ್ಧ ಚಕ್ರ ರೇಚಕವನ್ನು ಮಾಡ್ತಾ ಮಾಡುವುದು. ಎಡಗಾಲು ವಿರುದ್ಧ ದಿಕ್ಕಿನಲ್ಲಿ. ಮುಂದಿನ ಅಭ್ಯಾಸ ಮಂಡಿಯನ್ನು ಮಡಿಸಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಎರಡೂ ಕೈಗಳನ್ನು ಬಲ ತೊಡೆಯ ಕೆಳಗಡೆ ಇಟ್ಟುಕೊಳ್ಳುವುದು. ಪೂರಕವನ್ನು ಮಾಡುತ್ತಾ ಮಂಡಿಯನ್ನು ನೇರವಾಗಿ ಮುಂದಕ್ಕೆ ಚಾಚಿ ರೇಚಕವನ್ನು ಮಾಡ್ತಾ ಕಾಲನ್ನು ಕೆಳಗಡೆ ಇಳಿಸಿ. ಇದೇ ರೀತಿ ಇನ್ನು ನಾಲ್ಕು ಬಾರಿ. ಇದೇ ಅಭ್ಯಾಸ ಎಡಗಾಲಿನಲ್ಲಿ.
ಮುಂದಿನ ಅಭ್ಯಾಸ ಮಂಡಿಯನ್ನು ತಿರುಗಿಸಿ ಮಾಡುವ ಅಭ್ಯಾಸ. ಈ ಅಭ್ಯಾಸಕ್ಕೆ ಬಲ ತೊಡೆಯ ಕೆಳಗಡೆ ಎರಡೂ ಕೈಯನ್ನು ಇರಿಸಿ ಮಂಡಿಯನ್ನು ವೃತ್ತಾಕಾರವಾಗಿ ತಿರುಗಿಸಿ. ವಿರುದ್ಧ ದಿಕ್ಕಿನಲ್ಲಿ ಇದೇ ಅಭ್ಯಾಸ ಎಡಗಾಲಿನಲ್ಲಿ. ವಿರುದ್ಧ ದಿಕ್ಕಿನಲ್ಲಿ. ಮುಂದಿನ ಅಭ್ಯಾಸ ಶ್ರೋಣಿ ಜಂಟಿಯ ಚಲನೆ. ಸೊಂಟ ಮತ್ತು ತೊಡೆಯ ನಡುವೆ ಇರುವ ಜಂಟಿಗೆ ಶ್ರೋಣಿ ಜಂಟಿ ಎಂದು ಹೆಸರು. ಇದಕ್ಕೆ ಹಿಪ್ ಜಾಯಿಂಟ್ ಎಂದು ಇಂಗ್ಲಿಷ್ನಲ್ಲಿ ಕರೆಯಲಾಗುತ್ತೆ. ಈ ಅಭ್ಯಾಸಕ್ಕೆ ಬಲಪಾದವನ್ನು ಎಡ ತೊಡೆಯ ಮೇಲೆ ಇಟ್ಟುಕೊಳ್ಳಿ. ಬಲ ಮಂಡಿಯನ್ನು ಎರಡೂ ಕೈಗಳ ಸಹಾಯದಿಂದ ಆದಷ್ಟು ದೇಹಕ್ಕೆ ಹತ್ತಿರವಾಗಿ ತೆಗೆದುಕೊಂಡು ಹೋಗಿ. ರೇಚಕವನ್ನ ಮಾಡ್ತಾ ಕಾಲು ಕೆಳಗೆ, ಪೂರಕ ಉಸಿರನ್ನು ತೆಗೆದುಕೊಳ್ಳುತ್ತಾ ಹತ್ತಿರಕ್ಕೆ, ರೇಚಕ ಉಸಿರನ್ನು ಬಿಡುತ್ತಾ ಕೆಳಗಡೆ. ಇದೇ ಅಭ್ಯಾಸ ಇನ್ನು ಮೂರು ಬಾರಿ. ಎಡಗಾಲಿನಲ್ಲಿ ಇದೇ ಅಭ್ಯಾಸ. ಎಂಟನೆಯ ಅಭ್ಯಾಸ ಶ್ರೋಣಿ ಜಂಟಿಯ ಸುತ್ತಿಸುವಿಕೆಯ ಅಭ್ಯಾಸ. ಈ ಅಭ್ಯಾಸಕ್ಕೂ ಬಲಗಾಲನ್ನು ಎಡ ತೊಡೆಯ ಮೇಲೆ ಇಟ್ಟುಕೊಳ್ಳಿ. ಬಲ ಮಂಡಿಯನ್ನು ಕೈಯ ಸಹಾಯದಿಂದ ತಿರುಗಿಸೋಣ. ಇದನ್ನ ಮಾಡ್ತಾ ಹಿಪ್ ಜಾಯಿಂಟ್ ಅಂದ್ರೆ ಶ್ರೋಣಿ ಜಂಟಿಯಲ್ಲಿ ವೃತ್ತಾಕಾರವಾಗಿ ತಿರುಗಿಸುವಿಕೆಯನ್ನ ನಾವು ಅನುಭವಿಸಬಹುದು. ವಿರುದ್ಧ ದಿಕ್ಕಿನಲ್ಲಿ ಇದೇ ಅಭ್ಯಾಸ.
ಎಡಗಾಲಿನಲ್ಲಿ ವಿರುದ್ಧ ದಿಕ್ಕಿನಲ್ಲಿ ವಿಶ್ರಾಂತಿ. ಹಗೂರಾಗಿ ಎರಡು ಕಣ್ಣನ್ನು ಮುಚ್ಚಿ ದೀರ್ಘವಾದ ಉಸಿರಾಟ. ಇಲ್ಲಿಗೆ ಮೊದಲನೆಯ ಭಾಗದ ಸಡಿಲಗೊಳಿಸುವ ವ್ಯಾಯಾಮಗಳನ್ನು ಸಮಾಪ್ತಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.